ಅದರಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ನನಗೆ ಅಂತ ಹೇಳಿ. ಒಂದು ವರ್ಷ ಒಂದೂವರೆದಾಗಿರುತ್ತೆ ನಿಮಗೆ. ಎಸ್ ಗೈಸ್, ಮಾಂಗಲ್ಯ ಸರ ನಂದು ತುಂಬ ದಿನದಿಂದನೇ ಅಬ್ಸರ್ವ್ ಮಾಡಿದ್ದಾರೆ ಗೈಸ್ ಅವರು. ಏನೋ ಬರ್ತಿದ್ದಾರೆ ಅವರು, ಏನೋ ಕೀಳಕ್ ಈ ಥರ ಫೀಲಲ್ಲೇ ನನಗೆ. Friends, welcome back to my YouTube channel Madhumitha Kannada vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಈಗ ಆಲ್ರೆಡಿ ತಮ್ಲೈನ್ ನೋಡಿನೇ ಗೊತ್ತಾಗಿರುತ್ತೆ ನಿಮಗೆ. ಎಸ್ ಗೈಸ್, ಮಾಂಗಲ್ಯ ಸರ ನಂದು ಅಂದರೆ ಕಳ್ತನ ಆಗಿದೆ. ಟೋಟಲಿ 60 ಗ್ರಾಮ್ ಇದ್ದಿದ್ದು ಓವರ್ ಆಲು ನಂದು. ಅಂದರೆ ತಾಲಿ, ಕಾಸು, ಗುಂಡು ಏನೇನು ಹೇಳ್ತಾರೆ ಅದು ಎರಡು ಎಳೆ ಸರ. ಟೋಟಲ್ 60 ಗ್ರಾಮ್ ಇತ್ತು. 60 ಗ್ರಾಮ್ ಮಾಂಗಲ್ಯ ಸರ ನಂದು ಕಳ್ತನ ಆಗಿದ್ದು. ಒಂದು ವರ್ಷ, ಒಂದೂವರೆ ವರ್ಷ ಆಯ್ತಾ ಬಂತು. ಲಾಸ್ಟ್ ಇಯರ್ 2024 ಮೇ 18ನೇ ತಾರೀಕು ನನ್ನ ಜೀವನದ ಕರಾಳ ದಿನ ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಮೇ 13ನೇ ತಾರೀಕು ನನ್ನ ಮದುವೆ ಆಗಿ 7 ವರ್ಷ ಕಂಪ್ಲೀಟ್ ಆಗುತ್ತೆ. ಅದಾದ ಮೇಲೆ ಒಂದು 5 ಡೇಸಿಗೆ ಈ ಥರ ಇನ್ಸಿಡೆಂಟ್ ಆಗಿದ್ದು. ಶನಿವಾರ 18ನೇ ತಾರೀಕು, ಮೇ 18ನೇ ತಾರೀಕು ಶನಿವಾರ. ಶುಕ್ರವಾರ ಮಧು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅಂದರೆ ಅವ್ರ ಆಫೀಸ್ ಕಡೆಯಿಂದ ಟ್ರಿಪ್ ಅಂತ ಇರುತ್ತೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗಿರ್ತಾರೆ ಅವರು. ಅವರು ಸಂಡೇ ಈವ್ನಿಂಗು ಅಥವಾ ಮಂಡೇ ಮಾರ್ನಿಂಗ್ ಬರೋ ಪ್ಲ್ಯಾನ್ ಇರುತ್ತೆ. ಬಟ್ ನನಗೇನು ಡ್ಯೂಟಿ ರಜೆ ಇರೋದಿಲ್ಲ, ಆಫೀಸ್ಗೆ ಹೋಗಬೇಕಾಗಿರುತ್ತೆ. ಆ್ಯಸ್ ಯೂಶ್ವಲ್ ಮಾಮೂಲಿ ಮಾರ್ನಿಂಗು ನನಗೆ 10 to 7 ಹಾಕಿಸ್ಕೊಂಡಿದ್ದೆ. ನನಗೆ ಅದೊಂದು ಸ್ವಲ್ಪ ಕಂಫರ್ಟಬಲ್ ಆಗಿತ್ತು ಅಂತ ಹೇಳಿ ನಾನೇ ರಿಕ್ವೆಸ್ಟ್ ಮಾಡಿ 10 to 7 ತೊಗೊಂಡಿದ್ದೆ. ಮಾರ್ನಿಂಗು ಹೋಗ್ತೀನಿ ನಾರ್ಮಲಾಗಿ 10 to 7ಗೆ. ಆಲ್ಮೋಸ್ಟ್ ಅಲ್ಲಿ ಈವ್ನಿಂಗ್ ಒಂದು 7:10, 7:15 ಆ ಟೈಮಿಗೆ ಹೊರಡ್ತಾ ಇದ್ದೆ. ಬಟ್ ಅವತ್ತೇನು ಅಂತ ಗೊತ್ತಿಲ್ಲ, ಎಕ್ಸಾಕ್ಟ್ 7 ಓ ಕ್ಲಾಕಿಗೆ ನಾನು ಡ್ಯೂಟಿಯಿಂದ ಹೊರಟೆ, ಅಂದರೆ ಆಫೀಸಿಂದ ಹೊರಟೆ ನಾನು. ಅದೇನೋ ಹೇಳ್ತಾರಲ್ಲ, ಆ ಟೈಮ್ಗೆ ಏನಾಗಬೇಕು ಅಂತ ಅಂದ್ಕೊಂಡಿರುತ್ತೆ, ಅದು ಆಗಲೇಬೇಕು ಅಂತ. ಅವತ್ತಿನ ದಿನ ಏನಂದರೆ, ಅರ್ಲಿ ಮಾರ್ನಿಂಗ್ ಹೋದಾಗ ನಾನು ಡೈಲಿ ರಿಸೆಪ್ಷನ್ ಎಂಟರ್ ಆಗ್ತಿದ್ದಂಗೆ ಒಂದು ಗಣಪತಿ ವಿಗ್ರಹ ಇದೆ, ಜಸ್ಟ್ ಅಲ್ಲಿ ಹಿಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದೆ ಡೈಲಿ. ಬಟ್ ಅವತ್ತಿನ ದಿನ ನಾನು ಏನು ಅನ್ನಿಸ್ತೇನೋ ಗೊತ್ತಿಲ್ಲ, ಸ್ಲಿಪ್ಪರ್ನ ರಿಮೂವ್ ಮಾಡಿ ಓಪನ್ ಮಾಡಿ ನಿಂತ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೋದೆ. ಮೇ ಬಿ ಅದು ನನಗೆ ವಿಘ್ನ ಕಳಿಬೇಕು ಅಂತ ಇರುತ್ತಲ್ಲ, ಆ ದಿನ ಆಗಿತ್ತು ಅನಿಸುತ್ತೆ ಅವತ್ತು ನನಗೆ. ನಾನು ದೇವ್ರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ರಿಂದ ನಾನು ಬದುಕುಳ್ದಿದ್ದೀನಿ ಅವತ್ತಿನ ದಿನ, ನನಗೇನು ಆಗ್ದೇನೆ. ಸೊ ಈವ್ನಿಂಗ್ ಒಂದು 7:01, 7:02 ಆ ಟೈಮಿಗೆ ನಾನು ನಾರ್ಮಲಾಗಿ ಬೇಗನೆ ಹೊರಟ್ಬಿಟ್ಟೆ ಅವತ್ತು. ಹೊರಟು ಬರ್ತಾ ಇದ್ದೀನಿ. ನಂದು ಯೂನಿಫಾರ್ಮ್ ನಾನೊಂದು ಫೋಟೋ ಹಾಕ್ತೀನಿ ನೋಡಿ. ಯೂನಿಫಾರ್ಮ್ ಫುಲ್ಲು ಕಾಲರ್ ಇರುತ್ತೆ, ಅಂದರೆ ಕಂಪ್ಲೀಟಾಗಿ ಏನು ಆರ್ನಮೆಂಟ್ಸ್ ಹಾಕಿರ್ತೀವಿ ಏನು ಕೂಡ ಕಾಣಿಸಲ್ಲ, ಗೊತ್ತಾಗೋದು ಇಲ್ಲ. ಬಟ್ ಅವ್ರಿಗೆ ಹೆಂಗೆ ಗೊತ್ತಾಯಿತು ಏನು ಅಂತ ಗೊತ್ತಿಲ್ಲ. ತುಂಬ ದಿನದಿಂದನೇ ಅಬ್ಸರ್ವ್ ಮಾಡಿದ್ದಾರೆ ಗಾಯ್ಸ್ ಅವರು. ಇದೇ ರೋಡಲ್ಲೇ ಬರ್ತಾರೆ, ಈ ಟೈಮಿಗೆ ಬರ್ತಾರೆ ಅಂತೆಲ್ಲ ಚೆಕ್ ಮಾಡಿದ್ದಾರೆ ನನ್ನ ಪ್ರಕಾರ. ನಾನು ಈವ್ನಿಂಗು ಹೊರಟಾದ ಮೇಲೆ ಆ ಒಂದು ಹಳ್ಳಿ ಸಿಗುತ್ತೆ, ಯಾವ ಊರು ಏನು ಅಂತ ಮೆನ್ಷನ್ ಮಾಡಲ್ಲ ನಾನು. ಒಂದು ಹಳ್ಳಿ ಸಿಗುತ್ತೆ, ಆ ರೂಟಿಂದ ಮುಂದೆ ಬಂದರೆ ಒಂದು ರಿಂಗ್ ರೋಡ್ ಸರ್ಕಲ್ ಬರುತ್ತೆ. ಆ ರಿಂಗ್ ರೋಡ್ ಸರ್ಕಲ್ ಬಂದು Uttanahalli ring road circle, Mysuru.
ಅಲ್ಲಿಗೆ ಕನೆಕ್ಟ್ ಆಗಬೇಕು ನಾನು. ನೆಕ್ಸ್ಟು ಕನೆಕ್ಟ್ ಆದಾಗ ನಾನು ಆಲ್ಮೋಸ್ಟ್ ಅಲ್ಲಿ ಈವ್ನಿಂಗ್ ಟೈಮ್ ಅಥವಾ ಮಾರ್ನಿಂಗ್ ಟೈಮ್ ಆದ್ರೂ ಅಷ್ಟೇ ರಿಂಗ್ ರೋಡಲ್ಲಿ ಹೋಗಲ್ಲ, ಯಾಕೆಂದರೆ ಹೈವೇ ಸ್ಪೀಡಲ್ಲಿ ಇರ್ತಾರೆ ಅಂತೇಳಿ ಸರ್ವಿಸ್ ರೋಡಲ್ಲಿ ಪಾಸಾಗಿ ಹೋಗ್ತೀನಿ ನಾನು, ನಿಧಾನಕ್ಕೆ ಹೋಗ್ಬೋದು ಅಂತ ಹೇಳಿ. ಜಸ್ಟ್ ಸರ್ವಿಸ್ ರೋಡಿಗೆ ಪಾಸಾದೆ, ಅಲ್ಲಿಂದ ಮುಂದೆ ಹೋದೆ ಗೈಸ್. ಅಲ್ಲೇ ಏನಾದರೂ ಇನ್ಸಿಡೆಂಟ್ ಆಗಿದ್ದಿದ್ರೆ ಅಟ್ಲೀಸ್ಟ್ ಆ ಕಾರ್ನರಲ್ಲಿ ಸ್ವಲ್ಪ ಹೋಟೆಲು ಅದೆಲ್ಲ ಇತ್ತು, ಹೆಂಗೋ ಸ್ವಲ್ಪ ಕ್ಯಾಮ್ರಾ ಕೂಡ ಕವರ್ ಆಗ್ತಾಯಿತ್ತು, ಹಿಂಗಾದರೂ ಐಡೆಂಟಿಫೈ ಮಾಡ್ಬೋದಿತ್ತು. ಸ್ವಲ್ಪ ಮುಂದೆ ಹೋಗಿರೋದ್ರಿಂದ ಪ್ರಾಬ್ಲಮ್ ಆಗಿದ್ದು. ದಯವಿಟ್ಟು ಯಾರೂ ಕೂಡ ಸಿಂಗಲ್ ಆಗಿ, ಅಂದರೆ ಎಕ್ಸ್ಪೆಷಲಿ ಮಹಿಳೆಯರು ಸಪ್ರೇಟು ಸರ್ವಿಸ್ ರೋಡಲ್ಲಿ ತುಂಬಾ ಅಂದರೆ ತುಂಬ ಡೇಂಜರಸ್ ಆಗಿರುತ್ತೆ. ಯಾರೂ ಕೂಡ ಹೋಗಬೇಡಿ ಸರ್ವಿಸ್ ರೋಡಲ್ಲಿ. ಆಲ್ಮೋಸ್ಟ್ ಮೇನ್ ರೋಡಲ್ಲೇ ಹೋದರೆ ನಿಮ್ಗೆ ಏನಾದರೂ ಅಡ್ಡ ಹಾಕೋದು ಆ ಥರ ಏನಾದ್ರು ಆದರೆ ಒಂದಲ್ಲ ಒಂದು ವೆಹಿಕಲ್ಸ್ ಬರ್ತಾ ಇರುತ್ತೆ, ಸೊ ಅಲೋ ಆಗುತ್ತೆ. ಬಟ್ ನೀವು ಸರ್ವಿಸ್ ರೋಡಲ್ಲಿ ಹೋಗೋದ್ರಿಂದ ಈ ಥರ ತುಂಬಾ ಇನ್ಸಿಡೆಂಟ್ಗಳಾಗುತ್ತೆ. ನನಗೂ ಕೂಡ ಗೊತ್ತಿರಲಿಲ್ಲ ಸರ್ವಿಸ್ ರೋಡು ತುಂಬ ಸೇಫ್ ಅಂದ್ಕೊಂಡಿದ್ದೆ. ನನಗೆ ಈ ಇನ್ಸಿಡೆಂಟ್ ಆದಮೇಲೆ ನನಗೆ ಗೊತ್ತಾಗಿದ್ದು. ಸ್ವಲ್ಪ ಮುಂದೆ ಹೋದೆ, ಮುಂದೆ ಹೋಗ್ತಿದ್ದಂಗೆ ಒಂದು ಗಾಡಿನಲ್ಲಿ ಇಬ್ಬರು ಬರ್ತಾರೆ, ಅಂದರೆ ಇಬ್ಬರು ಬಾಯ್ಸ್ ಇರ್ತಾರೆ, ಅಂದರೆ ತುಂಬ ದೊಡ್ಡ ಏಜು ಇಲ್ಲ, ನಾರ್ಮಲ್ ಕಾಲೇಜ್ ಹುಡುಗರು ಏಜ್ ಆಗಿರುತ್ತೆ. ಅವ್ರು ಬರ್ತಾರೆ, ಸ್ವಲ್ಪ ಏನೋ ಗಾಡಿ ಏನೋ ಟ್ರಬಲ್ ಕೊಡ್ತಾ ಇದೆ, ಏನೋ ಕೆಟ್ಟೋಗೋ ಥರ ಫೀಲ್ ಆಗ್ತದೆ ಅನ್ನೋ ಥರ ಹಿಂಗೆ ಹಿಂಗೆ ಮಾಡ್ತಾರೆ. ಅಂದರೆ ನಮ್ಮ ಕಾನ್ಸಂಟ್ರೇಟ್ ಸ್ವಲ್ಪ ಆ ಕಡೆ ಹೋದರೆ ಸ್ಪೀಡ್ ಲೆವೆಲ್ ಕಡಿಮೆ ಮಾಡ್ತಾರೆ ಅಂತ ಹೇಳಿ ಸ್ವಲ್ಪ ಮುಂದೆ ಹೋದರು. ನಾನು ನೋಡಿದೆ, ನಾನೇನು ಗಾಡಿ ಸ್ಟಾಪ್ ಮಾಡಲಿಲ್ಲ, ಮುಂದೆ ಹೋದೆ. ಅವ್ರೇನು ಮಾಡಿದ್ರು, ನಾನು ಹೋಗ್ತಿದ್ದಂಗೆ ನಾನು ಈ ಸೈಡ್ಗೆ ಹೋಗಬೇಕು ಆ ಥರ ಮಾಡಿಕೊಂಡ್ರು. ಯಾಕೆಂದರೆ ಈ ಸೈಡ್ಗೆ ಹೋದರೆ ಪಕ್ಕದಲ್ಲಿ ಇರೋದು ಒಂದು ಗುಂಡಿ ಇದೆ, ಚರಂಡಿ ಥರ ಗುಂಡಿ ಇದೆ, ಅದೆಲ್ಲ ಸೆತ್ತೆ ಎಲ್ಲ ಬೆಳ್ಕೊಂಡು ಆ ಸೈಡಿಗೆ ತೊಗೊಳಕ್ಕೆ ನೋಡಿದ್ರು. ಯಾಕೆಂದರೆ ಆ ಕಡೆ ಫುಲ್ ಕತ್ಲೆ, ಜನನೂ ಯಾರೂ ಇರೋಲ್ಲ. ಸೊ ಅವರು ಮೆಂಟಲಿ ಇದೇ ಥರ ಪ್ಲ್ಯಾನ್ ಮಾಡ್ಕೊಂಡು ಆ ಸೈಡಿಗೆ ನಾನು ಹೋಗೋ ಥರ ದಾರಿ ಮಾಡಿಕೊಂಡ್ರು. ಇನ್ನು ಈ ಸೈಡ್ಗೆ ಏನಾರು ಬಿದ್ದುಬಿಟ್ರೆ ನಾನು ರಿಂಗ್ ರೋಡಿಗೆ ಬೀಳ್ತೀನಿ, ಹೋಗೋ ಬರೋ ವೆಹಿಕಲ್ಸ್ ಏನಾರು ಸ್ಟಾಪ್ ಮಾಡಿ ಅಲ್ಲಿಂದ ಏನಾರು ಗೊತ್ತಾಗುತ್ತೆ ಅಂತ ಹೇಳಿ ಅವರು ಪ್ಲ್ಯಾನ್ ಮಾಡ್ಕೊಂಡು ಮಾಡಿರೋದು. ಸರಿ ಅಂತೇಳಿ ನಾನು ಮುಂದೆ ಆ ಕಡೆ ಸೈಡ್ ತಗೊಂಡ ತಕ್ಷಣ ನಾನು ಮುಂದೆ ಹೋಗ್ತಿದ್ದಂಗೆ ನಾನು ಮುಂದೆನೇ ಬಂದು ಪಾಸಾಗಿ ತಕ್ಷಣ ಗಾಡಿನ ನಿಲ್ಲಿಸಿದ್ರು. ನಿಲ್ಲಿಸಿದವರು ಹಿಂದೆ ಒಬ್ಬ ಹುಡುಗ ಇದ್ದವನು, ಹಿಂದೆ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಹಾಕಿದ, ಸ್ವಲ್ಪ ಟೀ ಶರ್ಟು ಅಲ್ಲ ಅನಿಸುತ್ತೆ, ನನಗೆ ಅಷ್ಟಾಗಿ ಕ್ಲಿಯರಾಗಿ ಗೊತ್ತಾಗ್ತಿರ್ಲಿಲ್ಲ ಆಗ ಕತ್ಲೆ ಟೈಮಲ್ಲೂ, ಸ್ವಲ್ಪ ಮಳೆ ಮಳೆ ಕೂಡ ಇತ್ತು. ಸಣ್ಣಕ್ಕೆ ಉದ್ದಕ್ಕಿದ್ದ ಅವನು ಇಳಿಯೋಕ್ಕೆ ಅಂತ ಹಿಂಗೆ ಇಳೀತಿದ್ದ. ಅಷ್ಟರಲ್ಲಿ ನನಗೆ ಏನಾಯಿತು ಅಂತ ಗೊತ್ತಿಲ್ಲ, ನನ್ನ ತಲೆಗೆ ಥಾಟ್ಗೂ ಕೂಡ ಬಂದಿಲ್ಲ ನನಗೆ ಅವರು ಮಾಂಗಲ್ಯ ಸರ ಕಳ್ತನ ಮಾಡೋಕ್ಕೆ ಬರ್ತಿದ್ದಾರೆ ಅಂತ. ಇಮ್ಮಿಡಿಯೇಟ್ಲಿ ನಾನು ಗಾಡಿನ ರೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಒಂಥರ ಭಯ ಭಯ ಥರ ಆಯಿತು. ಇಮ್ಮಿಡಿಯೇಟ್ಲಿ ರೈಸ್ ಮಾಡಿದ ತಕ್ಷಣವೇ ಅವನೇನು ಮಾಡ್ದ, ಹಿಂದೆಯಿಂದ ಸ್ಕೂಟಿದು, ನಂದು ಸ್ಕೂಟಿ ಪೆಪ್ಟಿದೆ ಗಾಡಿ, ಸೊ ಹಿಂದೆಯಿಂದ ಹಿಂಗೆ ಹಿಡ್ಕೊಂಡ. ಅವ್ನು ಹಿಡ್ಕೊಳ್ಳೋದಕ್ಕೂ ನಾನು ಗಾಡಿ ರೈಸ್ ಮಾಡೋದಕ್ಕೂ ಒಂದಾಗಿರೋದ್ರಿಂದ ಬ್ಯಾಲೆನ್ಸ್ ತಪ್ಪಿತು, ಅಂದರೆ ಕಂಟ್ರೋಲ್ ತಪ್ಪಿತು, ಗಾಡಿ ಅಷ್ಟು ಬ್ಯಾಲೆನ್ಸ್ ಮಾಡೋಕ್ಕಾಗಲಿಲ್ಲ. ಹಿಂಗೆ ಹಿಂಗೆ ಶೇಕ್ ಆಗಿ ತಕ್ಷಣ ಏನಾಯಿತು, ಅದು ಈ ಕಡೆನೇ ಹೋಯಿತು. ಈ ಕಡೆ ಹೋಗಿ ಗಾಡಿ ಏನು ಹಳ್ಳಕ್ಕೆ ಬೀಳಲಿಲ್ಲ, ಗಾಡಿ ಮೇಲ್ಗಡೆನೇ ದಬಾಕೋತು. ನಾನೇನು ಮಾಡಿದೆ, ಕೂತಿರೋಳು ಸ್ಕಿಪ್ ಆದೆ ಕೆಳಗಡೆಗೆ. ಕೆಳಗಡೆಗೆ ಸ್ಕಿಪ್ಪಾಗಿ ಒಂದು ಸೆಕೆಂಡ್ ನಾನು ಹಿಂಗೆ ತಿರುಗಿ ನೋಡಿಲ್ಲ, ಅಷ್ಟರಲ್ಲಿ ಅವನೇನು ಬಂದ ಮೇಲೆ ಬಂದು ಅದಿಕ್ಕೊಂಡ್ಬಿಟ್ಟ. ಅವ್ನು ತಕ್ಷಣ ಬಿದ್ದ ತಕ್ಷಣ ಆ ಗುಂಡಿ ಏನಿದೆ ಗುಂಡಿ ಒಳಗಡೆ ಬಿದ್ವಿ ನಾವು. ನಾನು ಬಿದ್ದೆ, ನನ್ನ ಮೇಲೆ ಅವನು ಕೂಡ ಬಿದ್ದ.
ಜೊತೆಗೆ ಅಲ್ಲಿ ಗಾರೆ ಆಗಿರೋದ್ರಿಂದ ನನಗೆ ಕೈ ಕಾಲು ಎಲ್ಲ ಸ್ವಲ್ಪ ತರ್ಚ್ದಂಗೆ ಆಗಿತ್ತು. ಆ ಗುಂಡಿಗೆ ಬಿದ್ದಾಗ ಇಲ್ಲೊಂದು ಕಲ್ಲಿದೆ, ಇಲ್ಲಿ ಬಿದ್ದಿದ್ದೀನಿ. ಇಲ್ಲಿ ಬೀಳೋದ್ರ ಬದಲು ಒಂದೇ ಒಂದು ಇಂಚು ನಾನು ಏನಾರ ಅಲ್ಲಿ ಬಿದ್ದಿದ್ದಿದ್ರೆ ಸ್ಪಾಟ್ ಔಟ್ ಆಗ್ತಿದೆ ಗೈಸ್. ನಾನು ನಿಜವಾಗ್ಲೂ ಅವತ್ತಿನ ದಿನ ಏನಾಗ್ತಿತ್ತು ಅಂತಲೇ ಗೊತ್ತಿಲ್ಲ. ಅಲ್ಲಿ ಬಿದ್ದಾಗ ನನಗೆ ಅವನು ಒಂದು ಕೈಯಲ್ಲಿ ಚಾಕು ಬೇರೆ ಇಟ್ಕೊಂಡಿದ್ದಾನೆ. ಅದು ಹೆಂಗಿದೆ ಚಾಕು ಅಂದರೆ ಕಪ್ಪು ಕಲರ್ ಉದ್ದಕ್ಕೆ, ನನಗೆ ಅಲ್ಲಿ ಕತ್ತಲೆ ಇರೋದ್ರಿಂದ ಕಪ್ಪು ಕಲರ್ ಕಾಣಿಸ್ತೋ ಏನೋ ಅಂತ ಗೊತ್ತಿಲ್ಲ. ಬಟ್ ನಾವು ಯಾರು ಕೂಡ ಕಿಚನ್ಗೆ ಅದನ್ನು ಯೂಸ್ ಮಾಡಲ್ಲ, ಆ ಥರ ಉದ್ದ ಚಾಕು ಇತ್ತು. ಆದರೆ ಅವ್ರ ಮನಸ್ಸಲ್ಲಿ ಸಾಯಿಸಬೇಕು ಅಥವಾ ಇನ್ನೊಂದು ಏನೋ ಮಾಡಬೇಕು ಅನ್ನೋ ಇಂಟೆನ್ಷನ್ ಅಂತೂ ಇರಲಿಲ್ಲ. ಆ ಥರ ಇದ್ದಿದ್ದಿದ್ರೆ ಅವ್ರು ಬೇರೆ ಥರನೇ ವರ್ತನೆ ಮಾಡ್ತಾಯಿದ್ರು. ಅವ್ರ ತಲೇಲಿ ಇದ್ದಿದ್ದು ಮೇಯ್ನಾಗಿ ಆ ಸರ ಕಿತ್ಕೋಬೇಕು ಅಷ್ಟೇ ಇದ್ದಿದ್ದು ಅವ್ರ ಇಂಟೆನ್ಷನು. ಅವ್ರ ಚಾಕುನ ಜಸ್ಟ್ ನಾನು ಎದುರುಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಅವನು ಚಾಕು ಇಟ್ಕೊಂಡಿದ್ದಾಗ ಗೊತ್ತಾಗುತ್ತೆ ನನಗೆ. ನಾನು ಆದರೂ ಕೂಡ ಅಲ್ಲಿ ಒಂದು 5-10 ಮಿನಿಟ್ಸ್ ಅವನ್ನ ಹೋಲ್ಡ್ ಮಾಡಿದೆ, ಹಿಡ್ಕೊಂಡು ಪೊಲೀಸ್ ಬಂದರು, ಅದು ಬಂದರು, ಇದು ಬಂದರು, ಹೆಲ್ಪ್ ಅಂತೇಳಿ ಜೋರು ಜೋರಾಗೆಲ್ಲ ಕಿರ್ಚಿದ್ದೀನಿ. ಅಲ್ಲಿ ನನಗೆ ಕಾಣಿಸ್ತಿದೆ ರೋಡು, ಅಂದರೆ ಈ ತಮಿಳ್ನಾಡು ಕೇರಳ ಅಲ್ಲಿಂದ ಒಂದು ಲಾರಿಗಳೆಲ್ಲ ಬರುತ್ತಲ್ಲ, ಅದು ಆ ಸೈಡ್ ಒಂದು ಸ್ವಲ್ಪ ನಿಲ್ಲಿಸ್ಕೊಂಡಿರ್ತಾರೆ. ಅಂದರೆ ಅಲ್ಲಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರಲ್ಲ ಅವ್ರು ನೋಡ್ತಾ ಇದ್ದಾರೆ ನನ್ನ, ಹೀಗೆ ಹಳ್ಳಕ್ಕೆ ಬಿದ್ದಿರೋದನ್ನ ಅವ್ರು ಚೆನ್ನಾಗೇ ನೋಡ್ತಿದ್ದಾರೆ. ಬಟ್ ಯಾರೂ ಕೂಡ ಬರ್ತಿಲ್ಲ, ಯಾರಂದರೆ ಯಾರೂ ಬರ್ತಿಲ್ಲ. ಆವಾಗ ಅವನು ಕಿತ್ಕೊಳ್ಳೋಕ್ಕೆ ಕೈ ಹಾಕ್ತಾನೆ, ನಾನು ಕೂಡ ಹೋಲ್ಡ್ ಮಾಡ್ಕೋತಾ ಇದ್ದೀನಿ. ಅವನು ಒಂದು ಕೈಯಲ್ಲಿ ಆಗ್ತಾ ಇಲ್ದಿರೋ ಕಾರಣ ಅವನು ಚಾಕು ಇಟ್ಕೊಂಡಿರೋ ಕೈಯಲ್ಲೂ ಕೀಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ನನಗೆ ಅದು ಬೇರೆ ಭಯ, ಚಾಕು ಸ್ವಲ್ಪ ಆ ಕಡೆ ಈ ಕಡೆ ಏನಾರು ಹೋಗಿ ಚುಚ್ಚು ಕಿಚ್ಬಿಟ್ರೆ ಅನ್ನೋದೊಂದು. ಸೊ ಹಂಗೂ ಆಗಲಿಲ್ಲ. ತಕ್ಷಣ ಹಿಂಗೆ ಪಟ್ ಅಂತ ಕಿತ್ತು ಇಮಿಡಿಯೇಟ್ಲಿ ಬಂದ್ಬಿಡ್ತು. ಅದು ತುಂಬ ಮಂದಕ್ಕಿತ್ತು ಗೈಸ್, ನಾವು ನಿಜ ಏನೇನೋ ಅನ್ಕೋತೀವಿ. ಇಮಿಡಿಯೇಟ್ಲಿ ಕಿತ್ತ ತಕ್ಷಣ ಬಂತು. ಅವನು ಕಿತ್ತು ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅವನೇನು ಮಾಡ್ದ, ಒಂದು ಕಾಲಲ್ಲಿ ಹಿಂಗೆ ಜಂಪ್ ಮಾಡ್ಕೊಂಡು, ಅವನು ಹೈಟ್ ಕೂಡ ಇದ್ದ, ಹೈಟಿಗೆ ಸಣ್ಣಕ್ಕಿರೋದ್ರಿಂದ ಒಂದು ಕಾಲನ್ನ ಹಿಂಗೆ ಜಂಪ್ ಮಾಡ್ಕೊಂಡು ಜಂಪ್ ಮಾಡಿಕೊಂಡು ಈ ಸೈಡ್ಗೆ ಹೋದ. ಆ ಕಡೆ ಕತ್ತಲೆ ಕಡೆ ಹೋಗಲಿಲ್ಲ, ರಿಂಗ್ ರೋಡ್ಗೆ ಹೋದ ಅವನು. ಅವ್ನು ರಿಂಗ್ ರೋಡ್ಗೆ ಹೋದಾಗ ನಾನು ಇಮಿಡಿಯೇಟ್ಲಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮೇಲೆ ಎದ್ದೆ. ಏಕೆಂದರೆ ಆಲ್ರೆಡಿ ನನಗೆ ಇಲ್ಲೆಲ್ಲ ತರ್ಚೋಗಿತ್ತು, ಜೊತೆಗೆ ಸ್ಯಾರಿ ವೇರ್ ಮಾಡಿರೋದ್ರಿಂದ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಅಂದರೆ ಎದ್ದ ತಕ್ಷಣ ಕಾಲಿಗೆ ಸಿಗಾಕೊಳ್ಳೋದು ಎಲ್ಲ ಸ್ವಲ್ಪ ಎಲ್ಲ ಬಿಚ್ಚೋದಂಗೆ ಆಗೋಗಿತ್ತು. ನನಗೆ ಎಷ್ಟು ಹೆಂಗೆ ಅನ್ಕಂಫರ್ಟಬಲ್ ಫೀಲ್ ಆಗಿತ್ತೆ ಅವತ್ತೊಂದು ದಿನ ಅಂತೇಳಿದ್ರೆ, ನನ್ನ ಸ್ಲಿಪ್ಪರ್ ಒಂದು ಕಡೆ ಬಿದ್ದಿದೆ, ಹಾಗೂ ಕೂಡ ನಾನು ಇಮಿಡಿಯೇಟ್ಲಿ ಆ ಗುಂಡಿಯಿಂದ ಮೇಲೆದ್ದೆ. ಮೇಲೆದ್ದು ನೋಡ್ತೀನಿ, ಈ ಕಡೆ ಸೈಡು ರಿಂಗ್ ರೋಡಲ್ಲಿ ಪಾಸ್ ಆಗ್ತಾ ಹೋಗ್ತಿರೋರು ಯಾರೋ ಸ್ಕೂಟ್ರವ್ರು ಒಬ್ಬರು ಸ್ಟಾಪ್ ಮಾಡ್ಕೊಂಡು ನಿಂತಿದ್ದಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಹಿಡ್ಕೊಳ್ಳಿ, ಅವರು ನಮ್ಮ ಮಾಂಗಲ್ಯ ಸರ ಕಿತ್ಕೊಂಡು ಹೋಗ್ತಿದ್ದಾರೆ, ಹಿಡ್ಕೊಳ್ಳಿ ಸರ್ ಹಿಡ್ಕೊಳ್ಳಿ ಅಂತ. ಅವ್ನು ಮುಂದೆನೇ ಪಾಸಾದ ಹಿಂಗೆ, ಬಟ್ ಅವನೇನೂ ಕೇಳಲಿಲ್ಲ. ಅವನು ನಿಂತಿದ್ದು ಅಲ್ಲೇನ ನಾನು ಓಡೋಕ್ಕೂ ಆಗ್ತಿಲ್ಲ ನನಗೆ, ಈಗ ಕಾಲಲ್ಲಿ ಒಂಥರ ಹಿಡ್ಕೊಂಬಿಟ್ಟಂಗೆ ಆಗ್ತಿದೆ, ಆಗ್ತಿಲ್ಲ. ಕಿರ್ಚ್ಕೋತಾ ಇದ್ದೀನಿ, ಅವನು ಹೋಗಿ ಹಿಡ್ಕೋತಾ ಇಲ್ಲ. ಅಕ್ಕಪಕ್ಕ ವೆಹಿಕಲು ಅಂದರೆ ಅದು ಹೈವೇ ಸ್ಪೀಡಲ್ಲಿರೋದ್ರಿಂದ ಯಾರೂ ಕೂಡ ಸ್ಟಾಪ್ ಮಾಡ್ತಿಲ್ಲ, ಹೋಗ್ತಿದ್ದಾರೆ. ಅವನು ಪಾಸಾದ ಚೆನ್ನಾಗಿ, ಈ ಸೈಡಿಂದ ಆ ಸೈಡಿಗೆ ಚೆನ್ನಾಗೇ ಪಾಸಾದ ಅವನು. ಅಲ್ಲಿಂದ ನೆಕ್ಸ್ಟ್ ಎಲ್ಲಿಗೆ ಹೋದ ಅಂತ ನನಗೆ ನಿಜಾಗ್ಲೂ ಗೊತ್ತಾಗಲಿಲ್ಲ. ಎಲ್ಲರನ್ನೂ ಕಿರ್ಚೋಕ್ಕೆ ಅಂತೇಳಿ ಗಮನ ಕೊಟ್ಟೆ ಬೇರೆ ಕಡೆ. ಜೊತೆಗೆ ಅವನು ಬೈಕ್ ಓಡಿಸ್ತಿದ್ದವನು ಎಲ್ಲಿ ನಿಲ್ಸ್ಕೊಂಡಿದ್ನ ಏನೋ ಗೊತ್ತಿಲ್ಲ. ನಾನು ಹಳ್ಳಕ್ಕೆ ಬಿದ್ದಾಗ ಅವನ್ನ ಅಲ್ಲಿ ನೋಡಿದ್ದಷ್ಟೇ.
ಬಟ್ ನಾನು ಮೇಲಿದ್ದಾಗ ಅವ್ನು ಬೈಕೋನು ಇರಲಿಲ್ಲ. ಮೇ ಬಿ ಅವ್ನು ಬೈಕೋನು ಮುಂಚೆನೇ ಅವ್ರು ಪ್ಲ್ಯಾನ್ ಮಾಡ್ಕೊಂಡು ಇಂಥ ಕಡೆ ಇರ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಅದಾದಮೇಲೆ ಇಮಿಡಿಯೇಟ್ಲಿ ನಾನು ಜೋರು ಜೋರಾಗಿ ಕಿರ್ಚೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆಗ ಒಬ್ಬೊಬ್ಬೊಬ್ಬೊಬ್ಬರು ಜನಗಳು ಬರ್ತಾರೆ. ಅಷ್ಟರಲ್ಲಿ ರೌಂಡ್ಗೆ ಹೋಗ್ತಾರಲ್ಲ ಈವ್ನಿಂಗ್ ಟೈಮು ಪೊಲೀಸು, ಆ ವ್ಯಾನು ಕೂಡ ಅಲ್ಲೇ ಪಾಸ್ ಆಗುತ್ತೆ. ನಾನು ಕಿರ್ಚೋದನ್ನ ನೋಡಿ ಅವ್ರು ಬಂದು ಸ್ಟಾಪ್ ಮಾಡ್ತಾರೆ. ಏನು ಎತ್ತ ಅಂತ ಈ ಥರ ಎಲ್ಲ ಕೇಳ್ತಾರೆ. ಆಗ ಜನಗಳೆಲ್ಲ ಸೇರ್ತಾರೆ. ಅವ್ರನ್ನ ಕೇಳಿದ್ರೆ ಅದೇ ತಮಿಳನ್ಸ್ ಅವರು, ಲಾರಿ ಅವರು ಅಂತ ಹೇಳಿದ್ನಲ್ಲ, ಗಂಡ ಹೆಂಡತಿ ಏನೋ ಜಗಳ ಆಡ್ತಿದ್ದಾರೆ ಅಂತ ತಿಳ್ಕೊಂಡ್ವಿ ಅಂತ ಪೊಲೀಸ್ಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ನಾನು ಯಾರಿಗೆ ಫೋನ್ ಮಾಡೋದು ಅಂತ ಗೊತ್ತಿಲ್ಲ, ಮಧು ಬೇರೆ ಇಲ್ಲ, ಅವರು ಕೂಡ ಟ್ರಿಪ್ಪಲ್ಲಿದ್ದಾರೆ, ಯಾರು ಫೋನ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಇನ್ನೊಂದು ಸ್ವಲ್ಪ ಮೂವ್ ಆಗಿದ್ರೆ ಮುಂದೆ ಅಲ್ಲೊಂದು ಪೆಟ್ರೋಲ್ ಬಂಕ್ ಸಿಗ್ತಾಯಿತ್ತು, ಅಟ್ಲೀಸ್ಟ್ ಅಲ್ಲಾದರೂ ಯಾರಾದರೂ ಬರ್ತಾಯಿದ್ರು, ಇಲ್ಲ ಕ್ಯಾಮ್ರಾ ಕೂಡ ಅವ್ರಿಗೆ ಕವರ್ ಆಗ್ತಾಯಿತ್ತು, ಈಸಿ ಆಗೋದು. ಬಟ್ ಇದು ಹಾಗೂ ಇಲ್ಲ ಹಿಂಗೂ ಇಲ್ಲ, ಮಧ್ಯದಲ್ಲಿ ಆ ಥರ ಆಗಿರೋದು ಇನ್ಸಿಡೆಂಟು ಬಂದಿದ್ದು. ಅವರವರೇ ನಮ್ಮ ಆಫೀಸಲ್ಲಿ ಒಬ್ಬರು ವರ್ಕ್ ಮಾಡ್ತಾರೆ. ನಾನು ಇಮಿಡಿಯೇಟ್ಲಿ ಅವ್ರಿಗೆ ಕಾಲ್ ಮಾಡಿ ಅಳ್ತಾ ಇದ್ದೀನಿ, ದುಃಖ ದುಃಖಿಸ್ಕೊಂಡು ಅಷ್ಟು ಅಳ್ತಾ ಇದ್ದೀನಿ, ಹತ್ಕೊಂಡು ಈ ಥರ ಆಗಿಬಿಟ್ಟಿದೆ ಸರ್ ಹಿಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೀನಿ. ಅವ್ರೇನು ಮಾಡಿದ್ದಾರೆ, ಇಮಿಡಿಯೇಟ್ಲಿ ನಮ್ಮ ಮ್ಯಾನೇಜರ್ಸ್ಗೆ ಹೇಳಿದ್ದಾರೆ. ನಮ್ಮ ಮ್ಯಾನೇಜರು, ನಮ್ಮ ಮ್ಯಾಡಮು, ನಮ್ಮ HR ಎಲ್ಲರೂ ಕೂಡ ಸ್ಪಾಟ್ಗೆ ಇಮಿಡಿಯೇಟ್ಲಿ ಬಂದರು. ಅವರು ಬಂದ ತಕ್ಷಣವೇ ನನಗೆ ಸಮಾಧಾನ ಮಾಡಿ ಫುಲ್ಲು ನಡುಗ್ತಾ ಇದ್ದೀನಿ, ಅಷ್ಟು ನಡುಗ್ತಿದ್ದೀನಿ. ನಮ್ಮ HR ಇರ್ಬೋದು, ನಮ್ಮ ಮ್ಯಾನೇಜರು ಎಲ್ಲರೂ ಕೂಡ ಅಲ್ಲೇ ಇದ್ದಾರೆ, ಅವರು ಕೂಡ ಸಮಾಧಾನ ಮಾಡ್ತಿದ್ದಾರೆ. ಸೊ ಜೊತೆಗೆ ಅಲ್ಲೇ ನಾನು ನಮ್ಮ ಅಮ್ಮಂಗೆ ಕೂಡ ಕಾಲ್ ಮಾಡಿದೆ. ಅಣ್ಣ ಕೂಡ ಇರಲಿಲ್ಲ ಆವಾಗ, ಅವನು ಬ್ಯಾಂಗ್ಳೂರಿಂದ ಮೈಸೂರಿಗೆ ಅಪ್ ಆ್ಯಂಡ್ ಡೌನ್ ಮಾಡೋದು. ಆವತ್ತು ಅವನು ಡ್ಯೂಟಿನಲ್ಲಿದ್ದ, ಅವನು ಕೂಡ ಇರಲಿಲ್ಲ. ನಮ್ಮಮ್ಮ ಮತ್ತು ಅಣ್ಣ ಅತ್ತಿಗೆ ಇಬ್ಬರು ಕೂಡ ಆಟೋ ಮಾಡ್ಕೊಂಡು ಬಂದರು. ನಮ್ಮ ಅಪ್ಪಂಗೆ ಹೇಳಿದಾಗ ಅವರು ಕೂಡ ಮಕ್ಕಳನ್ನ ಕರ್ಕೊಂಡು ಬಂದುಬಿಟ್ರು, ಸ್ಪಾಟ್ ಹತ್ರಕ್ಕೆ ಬಂದರು. ಅಷ್ಟು ಕಿರ್ಚ್ಕೊಂಡು ಅಳ್ತಾ ಇದ್ದೀನಿ, ನಮ್ಮ ಅಮ್ಮನೂ ಅಳ್ತಿದ್ದಾರೆ, ನಮ್ಮ ಅತ್ತಿಗೆನೂ ಅಳ್ತಿದ್ದಾರೆ. ನನ್ನ ಮಗಳು ಬೇರೆ ಕೇಳ್ತಿದ್ದಾಳೆ, ಕಳ್ಳ ಕಿತ್ಕೊಂಡು ಹೊಂಟೋಗ್ಬಿಟ್ನಾ ಸರನಾ ಹಂಗೆ ಹಿಂಗೆ ಅಂತ. ನನ್ನ ತಲೆಗೆ ಏನೇನೆಲ್ಲ ಯೋಚನೆ ಬಂತು ಅಂದರೆ ಗಾಯ್ಸ್, ಅವತ್ತೊಂದು ದಿನ ಇರೋ ಸಾಲನೇ ತೀರ್ಸೋಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ಈ ಥರ ಆಗಿಬಿಟ್ರೆ ಹೆಂಗೆ? ಅಟ್ಲೀಸ್ಟ್ ಇದ್ದಿದ್ದಿದ್ರೆ ಏನಾದರೂ ಒಂದು ಏನಕ್ಕಾದರೂ ಒಂದು ಯೂಸ್ ಆಗ್ತಿತ್ತಾ? ಏನೇನೇನೇನೋ ಬಂದ್ಬಿಡ್ತು ನನ್ನ ತಲೆಗೆ ಆ ಟೈಮಲ್ಲಿ. ಆವಾಗ ನಮ್ಮ ಮ್ಯಾನೇಜರ್ಸು ಮತ್ತು ನಮ್ಮ HR ಎಲ್ಲ ಅಲ್ಲೇ ಹಾಸ್ಪಿಟಲ್ ನಿಯರ್ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು, ಸ್ವಲ್ಪ ಕೈಯೆಲ್ಲ ಇಂಜುರಿ ಆಗಿತ್ತಲ್ಲ ಅಂತ ಹೇಳಿ. ಅವರಲ್ಲಿ ಆ ಸ್ಕ್ಯಾನಿಂಗ್ ಅಂತೆ ಅದಂತೆ ಇದಂತೆ ಅಂತ ಹೇಳ್ತಾರೆ. ನನಗೆ ಅದ್ರ ಕಡೆ ಕಾನ್ಸಂಟ್ರೇಟೇ ಇಲ್ಲ ನೋಡಿ, ನನಗೇನೂ ಆಗಿಲ್ಲ, ನನಗೆ ಚೆನ್ನಾಗೇ ಇದ್ದೀನಿ, ಏನೂ ಆಗಿಲ್ಲ. ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಕಂಪ್ಲೇಂಟ್ ಕೊಡಬೇಕು, ಇದೇ ಆಯಿತು. ಆವಾಗ ಅಲ್ಲಿ ಒಬ್ಬರು ಸೆಕ್ಯೂರಿಟಿ ಮತ್ತು ಡ್ರೈವರ್ ಕೂಡ ಬಂದಿದ್ದರು ಕಾರ್ನಲ್ಲಿ ಕರ್ಕೊಂಡೋಗೋಕ್ಕೆ ಅಂತೇಳಿ. ಅವ್ರು ಇಮಿಡಿಯೇಟಾಗಿ ನನಗೆ ಆಲನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಅಲ್ಲಿ ಕಂಪ್ಲೇಂಟ್ ಆಯಿತು. ನೈಟೇನೆ ಆವಾಗಲೇ ಕೊಟ್ಬಿಡೋಣ ಅಂತೇಳಿ ಆವಾಗಲೇ FIRನ ರಿಜಿಸ್ಟ್ರ್ ಮಾಡಿಸಿದ್ವಿ. ಒಂದು 7 o'clock 7:10 ಆ ಟೈಮಲ್ಲಿ ಆ ಥರ ಇನ್ಸಿಡೆಂಟ್ ಆಗಿದ್ದು. ನಾನು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಕಂಪ್ಲೇಂಟೆಲ್ಲ ಕೊಟ್ಟು ಮನೆಗೆ ಬರೋ ತನಕ ಆಲ್ಮೋಸ್ಟ್ 1:30 2 o'clock midnight.
ಮಧ್ಯರಾತ್ರಿ 1:30 2 ಗಂಟೆ ಆಗಿತ್ತು. ನಮ್ಮ ಡ್ರೈವರು ಮತ್ತು ಸೆಕ್ಯೂರಿಟಿ ಇದ್ದಾರಲ್ಲ, ಅವರು ಕೂಡ ಮನೆಗೆ ಬಂದು ಅಮ್ಮನೂ ನನ್ನ ಡ್ರಾಪ್ ಮಾಡಿ ಹೋದರು. ಅಮ್ಮ ನಾನಿಬ್ಬರೇ ಹೋಗಿದ್ವಿ ಪೊಲೀಸ್ ಸ್ಟೇಷನ್ಗೆ. ಇನ್ನು ನಮ್ಮ ಅತ್ತಿಗೆ ಮತ್ತು ಅಪ್ಪ ಇಬ್ಬರೂ ಮನೆಗೆ ಕಳಿಸಿದ್ರು, ಏಕೆಂದರೆ ಪಾಪು ಇರ್ತಾಳೆ ಅಂತ ಹೇಳಿ, ನಮ್ಮ ಅಣ್ಣನ ಮಗ ಮತ್ತು ನನ್ನ ಮಗಳು. ಇದೆಲ್ಲ ಆಗಿ ಮನೆಗೆ ಬಂದ್ವಿ. ಇದ್ರ ಮಧ್ಯ ಮಧು ಫೋನ್ ಮಾಡ್ತಾಯಿದ್ದಾರೆ, ನಾನು ರಿಸೀವ್ ಮಾಡ್ತಾಯಿಲ್ಲ, ನಮ್ಮಮ್ಮಂಗೆ ಮಾಡ್ತಿದ್ದಾರೆ. ಅವ್ರು ನಮ್ಮಮ್ಮ ಏನು ಹೇಳ್ಬಿಟ್ಟಿದ್ದಾರೆ, ಈ ಥರ ಹೇಳಿಲ್ಲ, ಒಂದು ಸ್ವಲ್ಪ ಆ್ಯಕ್ಸಿಡೆಂಟ್ ಆಗಿದೆ, ಅವಳು ಇಲ್ಲಿ ಹಿಂಗಿದ್ದಾಳೆ ಹಾಸ್ಪಿಟಲಲ್ಲಿ ಅಂತ, ಕೊಡಿ ಅವಳ ಕೈಲಿ ಕೊಡಿ ಅಂತ ಕೇಳಿದ್ದಾರೆ. ನಾನು ಮಾತಾಡೋಕ್ಕಷ್ಟು ತುಂಬ ಅಳ್ತಾ ಇದ್ನಲ್ಲ, ನಾನು ಮಾತಾಡೋಕ್ಕೆ ಇಸ್ಕೋತಾನೆ ಇರಲಿಲ್ಲ ಫೋನ್ನ. ಅವರು ಬೇರೆ ಥರ ಅನುಮಾನ ಪಟ್ಕೊಂಡು, ಓ ಮೋಸ್ಟ್ಲಿ ಜಾಸ್ತಿ ಏನೋ ಏಟಾಗಿದೆ ಇವಳಿಗೆ, ಸೀರಿಯಸ್ ಏನೋ ಆಗಿದೆ, ನಾನು ಇದು ಮಾಡ್ಕೋತೀನಿ ಅಂತ ನನಗೇನೂ ಹೇಳ್ತಿಲ್ಲ, ಇಲ್ಲಾಂದರೆ ಇಷ್ಟೊತ್ತಿಗೆ ಆಲ್ರೆಡಿ ಅವಳು ಮಾತಾಡಬೇಕಿತ್ತು, ಮಾತಾಡ್ತಾ ಇಲ್ಲ ಅಂತ ಅವರು ಟೆನ್ಷನ್ ಮಾಡಿಕೊಂಡು ಬೇರೆ ಬೇರೆ ಕಡೆ ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಮುಗ್ದಿತ್ತು ಅವ್ರದ್ದು ಕಾರ್ಯ ಎಲ್ಲ ಶಬರಿಮಲೆಗೆ. ಬೇರೆ ಕಡೆ ಹೋಗ್ದೇನೆ ಅವರು ಇಮಿಡಿಯೇಟಾಗಿ ಮೈಸೂರಿಗೆ ಹೊರಟು ಬರೋಕ್ಕೆ ಡಿಸೈಡ್ ಮಾಡಿ ಆವಾಗಲಿಂದನೇ ಬಂದಿದ್ದಾರೆ. ಮಾರ್ನಿಂಗ್ ಒಂದು 10, 10:30, 11 o'clock ಅಷ್ಟೊತ್ತಿಗೆ ಬಂದರು. ಸೊ ಕಂಪ್ಲೇಂಟೆಲ್ಲ ಕೊಟ್ಟು ಮಿಡ್ ನೈಟು ಮನೆಗೆಲ್ಲ ಬಂದ್ವಿ. ಅದಾದ ಮೇಲಿಂದ ನಾಳೆಯಿಂದ ಸ್ಟಾರ್ಟ್ ಆಯಿತು ಗೈಸ್. CCB ಅವರು, ಪೊಲೀಸವರು ಎಲ್ಲರೂ ಕೂಡ ಮನೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಾಯಿತು, ಯಾವ ಥರ ಆಯಿತು ಅಂತ ಹೇಳಿ ಒಬ್ಬರು ಗ್ರೂಪ್ ಬರ್ತಾರೆ, ಹಿಂಗಾಯಿತು, ಯಾವ ಟೈಮು, ಯಾವ ಟೈಮಿಗೆ ಇನ್ಸಿಡೆಂಟ್ ಆಯಿತು, ಯಾವ ಥರ ಅಂತ ಡೀಟೇಲ್ ಕೇಳ್ತಾರೆ. ಪುನಃ ಇನ್ನೊಂದು ಒಂದು half an hour 1 hour ಬಿಟ್ಟು ಇನ್ನೊಂದು ಟೀಮ್ ಬರುತ್ತೆ, ಇನ್ನೊಂದು ಸಲ ಕೇಳ್ತಾರೆ. ಅದರಲ್ಲಿ ಒಬ್ಬರು CCB ಅವರು ಬಂದು ನಾವು ಯಾರಿಗೂ ಹೇಳಲ್ಲ, ನಮ್ಮ ಸಿಸ್ಟರ್ ಅಂತ ತಿಳ್ಕೊತೀವಿ ಅಂದರೆ ಅವರು ಕೂಡ ನಮ್ಮ ಮೇಲೆ ಅನುಮಾನ ಪಟ್ಟರು ಪಡ್ತಾರೆ. ಈವನ್ ಮಧು ಮೇಲೂ ಕೂಡ ಅನುಮಾನ ಪಟ್ಟಿದ್ರು. ಆ ಟೈಮಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ, ಹೇಗೆ ಏನು ಅಂತ ಅಂದ್ಬಿಟ್ಟು ಹಾಗೆ ಅನುಮಾನ ಪಡ್ತಾರೆ ಗೈಸ್. ಅದು ಅವ್ರ ಕರ್ತವ್ಯ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಆ್ಯಂಗಲಿಂದಲೂ ಅವರು ಎನ್ಕ್ವೈರಿ ಮಾಡಲೇಬೇಕು. ನನ್ನ ಸಪ್ರೇಟಾಗಿ ಕರೆದು, ಮೇಡಮ್ ಆ್ಯಸ್ ಎ ಸಿಸ್ಟರಾಗಿ ಅಂತ ಅಂದ್ಕೊಳ್ಳಿ ನೀವು, ನಾನು ಕೇಳ್ತೀನಿ ಅಲ್ಲಿ ಯಾವ ಥರ ಆಯಿತು, ಏನಾಯಿತು, ಏನಾದರೂ ಫೋರ್ಸ್ಫುಲಿ ಏನಾದರೂ ಕೇಳೋಕ್ಕೆ ಟ್ರೈ ಮಾಡಿದ್ರ, ಫೋರ್ಸ್ಫುಲಿ ಅಲ್ಲಿ ಏನಾದರೂ ಬೇರೆ ಥರ ನಡೀತಾ ಅಂತ. ಅಂದರೆ ಅವರು ಬೇರೆ ಏನೋ ಆಗಿರ್ಬೋದು ಅನ್ನೋ ಥರ ಕೇಳ್ತಾ ಇದ್ದಾರೆ. ನಾನು ಖಂಡಿತವಾಗ್ಲೂ ಹೇಳಿದೆ ಆವಾಗ, ಆ ಥರ ಏನೂ ಆಗಿಲ್ಲ ಸರ್, ಹಿಂಗಾಗಿದೆ, ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹಿಂಗಾಗಿದ್ದು. ಬೇಕಿದ್ರೆ ನಾನು ಆಫೀಸಲ್ಲಿ ಚೆಕ್ಔಟ್ ಮಾಡಿದ್ದು ಯಾವ ಟೈಮಿಗೆ, ಇಲ್ಲಿ ಇನ್ಸಿಡೆಂಟ್ ಆಗಿದ್ದ ಟೈಮಲ್ಲಿ ಒಂದು 15 ಮಿನಿಟ್ಸ್ ಒಳಗಡೆ ಈ ಇನ್ಸಿಡೆಂಟ್ ಆಗಿರೋದು ಅಂತ ಎಲ್ಲ ಹೇಳಿದೆ. ಓಕೆ ಅಂತೇಳಿ ಅವರು ಸ್ಟೇಟ್ಮೆಂಟ್ ಎಲ್ಲ ತೊಗೊಂಡ್ರು. ನಾನು 1 ವೀಕ್ ಆದಮೇಲೆ ಆಫೀಸ್ಗೆ ಹೋದೆ. ಯಾಕೆಂದರೆ ಮನೇಲೇ ಇದ್ದರೆ ತುಂಬ ಅದ್ರ ಮೂಡಿಯಾಗೇ ಇರ್ತೀನಿ ಅಂತ ಹೇಳಿ 1 ವೀಕ್ ತನಕನೂ ಹೋಗಿರಲಿಲ್ಲ. ಇದ್ರ ಮಧ್ಯ ನಾನು ಮಧುನೂ ಕೂಡ ನನಗೆ ಮನಸ್ಸು ತಡೀತಾ ಇರಲಿಲ್ಲ ಅಂತ ಹೇಳಿ ಆ ಇನ್ಸಿಡೆಂಟ್ ಆಗಿದ್ದು ಸರೌಂಡಿಂಗಲ್ಲಿ ಯಾವುದಾದ್ರು ಮನೆಗಳಿದೆ, ಅಕ್ಕಪಕ್ಕ ಯಾವುದಿದೆ ಅಲ್ಲಿ ಹೋಗಿ ಕ್ಯಾಮ್ರಾಗಳನ್ನ ನೋಡೋದು. ಈಗ ಆಲ್ರೆಡಿ CCB ಅವರು ಅದನ್ನ ಮಾಡಿದ್ದಾರೆ, ಆದರೂ ಕೂಡ ನಾನು ಹೋಗಿ ಕ್ಯಾಮ್ರಾಗಳನ್ನ ನೋಡೋದು, ಈ ಟೈಮ್ಗೆ ಇದು ನಾನಾ, ಇದು ಹೋಗ್ತಿರೋದು ಇವರೇನಾ ಇವರೇನಾ ಅನ್ನೋ ಥರ ಯಾರು ನೋಡಿದ್ರು ಕೂಡ ನನಗೆ ಡೌಟ್ ಬರೋದು ಅವಾಗ, ಓ ಇವರೇ ಇದೇ ಥರನೇ ಬಟ್ಟೆ ಹಾಕ್ಕೊಂಡಿದ್ರು, ಹೀಗೆ ಇದ್ದರು ಅನ್ನೋ ಥರ.
ಅದೆಲ್ಲ ಮುಗಿಸಿ ನಾನು ಮನೇಲೂ ಕೂಡ ಸ್ವಲ್ಪ, ಆಮೇಲೆ ಅಣ್ಣನೂ ಕೂಡ ಬಂದ ಮನೆಗೆ. ಏನೇನೋ ಮಾತಾಡ್ತಿದ್ದೆ. ಅಟ್ಯಾಚ್ಮೆಂಟ್ ಇರುತ್ತೆ ಅಲ್ವಾ ಗೈಸ್, ಸಾವಿರಾರು ಜನಗಳ ಮುಂದೆ ಸಾಕ್ಷಿಯಾಗಿ ಕಟ್ಟಿಸ್ಕೊಂಡು ತಾಲಿನ ಆಶೀರ್ವಾದದಿಂದ ಆ ಥರ ಇನ್ಸಿಡೆಂಟ್ ಆದಾಗ ಅಟ್ಲೀಸ್ಟ್ ಆ ಎರಡು ಮಾಂಗಲ್ಯ ಸರದ ಮೇಲೆ ಅಷ್ಟು ಸೆಂಟಿಮೆಂಟ್ ಇಲ್ಲದೇ ಇದ್ರೂ ಮಾಂಗಲ್ಯ ಇರುತ್ತಲ್ಲ, ಸೊ ಅದ್ರ ಮೇಲೆ ಹುಡುಗಿರಿಗೆ ಎಕ್ಸ್ಪೆಷಲಿ ತುಂಬಾ ಸೆಂಟಿಮೆಂಟ್ ಇರುತ್ತೆ. ಸೊ ಅವತ್ತು 2-3 ದಿನ ನನಗೆ ನಿದ್ದೆನೇ ಬರ್ತಿರಲಿಲ್ಲ. ಮಧ್ಯರಾತ್ರಿನಲ್ಲೆಲ್ಲ ನಮ್ಮಮ್ಮ ಅಣ್ಣ ಎಲ್ಲರಿಗೂ ಹೇಳ್ಕೊಂಡು ನಾನು ಜೋರು ಜೋರಾಗಿ ಅಲ್ಲಿ ಬರ್ತಿದ್ದಾರೆ ಇಲ್ಲಿ ಬರ್ತಿದ್ದಾರೆ, ಹಾಗಾಗ್ತಿದೆ ಹಿಂಗಾಗ್ತಿದೆ, ನಂಗೆ ಅದೇ ಬೇಕು, ನಂಗೆ ಅದೇ ಸರ ಬೇಕು, ಹಾಗೆ ಹಿಂಗೆ ಅಂತ ಏನೇನೋ ಮಾತಾಡ್ಕೊಂಡು ಏನೇನೋ ಕಿರ್ಚಾಡ್ತಿದ್ನಂತೆ. ಸೊ ಇದೇ ಮೂಡಲ್ಲೇ ಇರ್ತೀನಿ ಅಂತೇಳಿ ಒಂದು ವಾರ ಆದ ತಕ್ಷಣ ನಾನು ಆಫೀಸ್ಗೆ ಹೊರಟೋದೆ. ಅದಾದಮೇಲಿಂದ ಅಲ್ಲಿಗೂ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು CCB ಅವರು ಇವರೆಲ್ಲ ಬರೋರು, ಏನಾಯಿತು ಹಿಂಗಾಯಿತು ಅಂತೇಳಿ ಮತ್ತೆ ಕೇಳೋರು. ಒಂದಿಬ್ಬರು ಮೂರು ಜನನ ಅವರು ಜೀಪಲ್ಲಿ ಹಾಕೊಂಬರೋರು, ಇವರೇನಾ ನೋಡಿ ಇವ್ರ ಥರ ಕಾಣಿಸ್ತಿದ್ರಾ ಅಂತ ಕೇಳೋದು. ನನಗೆ ಅದ್ರಲ್ಲಿ ಬೇರೆ ಭಯ, ಇವರ ಅವರ ಹಿಂಗೆಲ್ಲ ಕರ್ಕೊಂಬರ್ತಾರಲ್ಲ, ಅಲ್ಲಿ ಇಲ್ಲಿ ಒಬ್ಬಳೇ ಹೋಗುವಾಗ ಏನಪ್ಪ ಮಾಡೋದು ಅನ್ನೋ ಥರ ಭಯ ಆಗ್ತಿತ್ತು. ಇದೇ ಕಂಟಿನ್ಯೂ ಆಯಿತು. 1 month, 2 months, 3 months ಇದೇ ಥರನೇ ಹೋಯಿತು. ಆವಾಗ ನಮ್ಮ ಮ್ಯಾನೇಜರ್ ಏನು ಮಾಡಿದ್ರು, ಒಂದು ಸಲ ಕರೆದು ಹೇಳಿದ್ರು, ಈ CCB ಇದು ಎಲ್ಲ ಹೋದರೆ ಸುಮ್ಮನೆ ಸ್ವಲ್ಪ ಕಿರಿಕಾಗುತ್ತೆ, ನಿಮಗೂ ಕೂಡ ನೆಮ್ಮದಿ ಇರಲ್ಲ, ಯಾವಾಗಂದರೆ ಅವಾಗ ಕರೀತಾರೆ, ಹೋಗ್ಬೇಕಾಗತ್ತೆ. ಸೊ ನಮ್ಮ ಕಡೆಯಿಂದನೂ ನಾವು ಒಂದಷ್ಟು ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಈ ಥರ ಅಂತ ಮಾಡಿದ್ರು. ಆದರೆ ಎಷ್ಟು ಕೊಟ್ಟರು ಏನು ಅಂತೇಳಿ ನಾನು ಎಲ್ಲೂ ಕೂಡ ಕ್ಲಿಯರಾಗಿ ಹೇಳೋಕ್ಕಾಗೋಲ್ಲ ಗೈಸ್. ಆವಾಗ ಅವರು, ನಾನು ಹೇಳಿದೆ ಬೇಡ ಆ ಥರ ಎಲ್ಲ ಅಂತ ಹೇಳಿ, ಇಲ್ಲ ಪರವಾಗಿಲ್ಲ, ನಮ್ಮ ಒಂದು ಆಫೀಸಲ್ಲಿ ಈ ಥರ ಇನ್ಸಿಡೆಂಟ್ ಯಾರಿಗೂ ಕೂಡ ಆಗಿರಲಿಲ್ಲ, ಸೊ ನಮ್ಮ ಕಡೆಯಿಂದ ಒಂದು ಚಿಕ್ಕ ಹೆಲ್ಪ್ ಅಂತ ಮಾಡಿಕೊಡ್ತೀವಿ ಅಂತೇಳಿ ಅವರು ಅದ್ರ ನೆಕ್ಸ್ಟ್ ಡೇನೇ ನನ್ನ ಜ್ಯುವೆಲರಿ ಶಾಪಿಗೆ ಕರ್ಕೊಂಡೋಗಿ ಏನಿದೆ ಅದು ಮಾಂಗಲ್ಯನ ತಗೊಟ್ರು ಗೈಸ್. ಅದು ತಗೊಟ್ಟಾದ ಮೇಲೆ ನಿನ್ನ ಹಸ್ಬೆಂಡ್ನ ಒಂದು ಸಲ ಕರೆಸಿ ಮನೆಗೆ ಇದನ್ನು ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಅದು ನೆಕ್ಸ್ಟ್ ಅಲ್ಲಿ ಒಂದು 2 ಡೇಸ್ ಬಿಟ್ಟು ನಾನು ಮಧು ಇಬ್ಬರು ಕೂಡ ಹೋದ್ವಿ. ಅವ್ರ ಸಮ್ಮುಖದಲ್ಲಿ ನನಗೆ ಅವ್ರ ಮುಂದೆನೇ ಇನ್ನೊಂದು ಸಲ ನಾನು ಹಾಕಿಸ್ಕೊಂಡೆ ಮಧು ಕೈಲಿ. ಅದೊಂದು ಪ್ರೌಡ್ ಫೀಲ್ ಆಯಿತು ನನಗೆ. ಏಕೆಂದರೆ ಅಷ್ಟು ಒಂದು ಸಾವಿರಾರು ಜನ ಸಾಕ್ಷಿಯಾಗಿ ನನಗೆ ಕಟ್ಟಿದಂಥ ತಾಲಿ ಕಳ್ಕೊಂಡಿದ್ದಾಗ ಎಷ್ಟು ಬೇಜಾರಾಗ್ತಿತ್ತು. ಸೊ ಈ ಥರ ಒಂದೊಳ್ಳೆ ವ್ಯಕ್ತಿಯ ಮುಂದೆ ನಾನು ಈ ಥರ ಅವ್ರ ಕೈಯಿಂದ ಏನೋ ಋಣ ಇರ್ಬೋದು ನನಗೆ, ಅವ್ರ ಕೈಯಿಂದ ಈ ಥರ ಈಸ್ಕೊಂಡು ನಾನು ಈ ಥರ ಹಾಕೋತಾ ಇದ್ದೀನಲ್ಲ ಅಂಥೇಳಿ ಅದು ಒಂದು ಪ್ರೌಡ್ ಫೀಲ್ ಆಯಿತು ನನಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಮಧು ಇಬ್ಬರೂ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿ. ನಾವು ಅಳೋದು ನೋಡಿ ನಮ್ಮ ಓನರ್ ಇರ್ಬೋದು, ನಮ್ಮ ಮ್ಯಾನೇಜರ್ ಇರ್ಬೋದು, ಎಲ್ಲ ಅವರು ಕೂಡ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಈವನ್ ಅವ್ರ ಕಣ್ಣಲ್ಲಿ ಯಾವತ್ತೂ ಕೂಡ ನೀರು ನೋಡಿರಲಿಲ್ಲ. ಎಷ್ಟು ಅವರು ಕೂಡ ಹೆಂಗೆ ಅಳ್ತಿದ್ರು ಅಂದರೆ, ತುಂಬಾ ತುಂಬಾ ಖುಷಿ ಆಯಿತು ಗೈಸ್. ನಾನು ತುಂಬ ಕಂಪ್ನಿಗಳಲ್ಲಿ ವರ್ಕ್ ಮಾಡಿದ್ದೀನಿ, ಎಲ್ಲೂ ಕೂಡ ನನಗೆ ಈ ಥರ ಸಪೋರ್ಟ್ ಸಿಕ್ಕಿರಲಿಲ್ಲ. ಒಂದು ಏನೋ ಒಂದು ಅಟ್ಯಾಚ್ಮೆಂಟ್ ಅನ್ನೋ ಥರ ಆಗ್ಬಿಟ್ಟಿದೆ ನನಗೆ ಒಂದು ಆ ಕಂಪ್ನೀಲಿ. ಈವೆನ್ ನಾನು ಮುಂದೆ ಫ್ಯೂಚರಲ್ಲಿ ನಾನು ಅದನ್ನು ಬಿಡ್ತೀನೋ ಜಾಬು ನನಗದು ಗೊತ್ತಿಲ್ಲ, ಬಟ್ ಬಿಡೋ ಮನಸ್ಸಂತೂ ನನಗೆ ಖಂಡಿತ ಇಲ್ಲ. ಆ ಥರ ಒಂದು ಅಟ್ಯಾಚ್ಮೆಂಟ್ ಇದೆ ನನಗೆ ಅಲ್ಲಿ. ಅದಾದ ಮೇಲೆ ನಮ್ಮ ಮ್ಯಾನೇಜರ್ ಹೇಳಿದರು, ಒಂದು ಸ್ವಲ್ಪ ದಿನ ನೋಡಿಬಿಟ್ಟು ನೀವು FIRನ ವಾಪಸ್ ಕೇಸ್ ವಾಪಸ್ ತೊಗೊಂಬಿಡಿ, ಇಲ್ಲ ಅಂತೇಳಿದ್ರೆ ಇದೇ ಥರ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಈ ಟೈಮಿಗೆ ಬನ್ನಿ ಅಂಥೇಳಿ ತೊಂದರೆ ಕೊಡ್ತಿರ್ತಾರೆ, ಸುಮ್ಮನೆ ಅದೆಲ್ಲ ಮನಸ್ತಾಪ ಅಂದರೆ ಸುಮ್ಮನೆ ಏನೋ ಟೆನ್ಷನು ಬೇಡ ಅಂತ ಹೇಳಿದರು. ಇನ್ನೊಂದು ಸ್ವಲ್ಪ ದಿನ ನೋಡಿ, ಪದೇ ಪದೇ ಹಾಗೆ ಆಗ್ತಿದೆ ಅಂದರೆ ಕೇಸ್ ವಾಪಸ್ ತೊಗೊಂಬಿಡಿ ಅಂತ. ಸರಿ ಮೇಡಮ್ ಆಯಿತು ಅಂತೇಳಿ ಸುಮ್ಮನಾದ್ವಿ. ಹೋಗ್ತಾ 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 ಏನಾಯಿತು, ಅವ್ರ ಕಡೆಯಿಂದ ಕಾಲ್ ಬರೋದು, ಎನ್ಕ್ವೈರಿ ಮಾಡೋದು ಇದೆಲ್ಲ ಸ್ವಲ್ಪ ಕಡಿಮೆ ಆಯ್ತಾ ಬಂತು. ಸೊ ನಾವು ಅಂದ್ಕೊಂಡ್ವಿ, ಸ್ಟಾರ್ಟಿಂಗಲ್ಲಿ ಒಂದು ತಿಂಗಳು 2 ತಿಂಗಳು ಅದ್ರ ಬಗ್ಗೆನೇ ಓಡಾಡ್ತಿದ್ರು, ಇವಾಗ ಅವರು ಟ್ರೈ ಮಾಡಿದ್ದಾರೆ ಎಲ್ಲೂ ಆಗ್ತಿಲ್ಲ, ಸೊ ಸುಮ್ಮನೆ ಆಗಿದ್ದಾರೆ, ನೋಡೋಣ ಅಂದ್ಬಿಟ್ಟು ನಾವು ಪಾಡಿಗೆ ನಾವು ಅವರೇನು ಬಂದು ಕೇಳ್ತಿಲ್ವಲ್ಲ ಅಂತೇಳಿ ಸುಮ್ಮನೆ ಆದ್ವಿ. ಅದಾದ ಒಂದು ಸ್ವಲ್ಪ ದಿನಕ್ಕೆ ನಮಗೆ ಕಾಲ್ ಬರುತ್ತೆ, ನಿಮ್ಮದು ಆರ್ನಮೆಂಟ್ಸು ಸಿಕ್ಕಿದೆ ಬನ್ನಿ ಅಂತೇಳಿ. ಅವತ್ತೊಂದು ದಿನ ಫುಲ್ ಖುಷಿ ಅಂದರೆ ಖುಷಿ, ನನಗೂ ಮಧುಗೂ ಅಷ್ಟು ಖುಷಿಯಿಂದ ಹೋದ್ವಿ ನಾವು. ಅಲ್ಲಿ ಹೋದಾಗ ಅವ್ರು ಹೇಳಿದ್ರು, ನಿಮಗೆ ಆರ್ಡರ್ ಕಾಪಿ ಕೋರ್ಟ್ ಕಡೆಯಿಂದ ರಿಲೀಸ್ ಆರ್ಡರ್ ಕಾಪಿ ತರಬೇಕು, ಅದಾದರೆ ಮಾತ್ರನೇ ಕೊಡೋದು ನಿಮಗೆ ಅಂತ ಹೇಳಿದ್ರು. ಬಟ್ ಏನಂದರೆ ಗೈಸ್, ಕಳೆದೋಗಿರೋ ಅಂಥ ಒಂದು ವಸ್ತು ಅದೃಷ್ಟ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಅದೇ ಸಿಗುತ್ತೆ. ಬಟ್ 100ಕ್ಕೆ ಒಂದು 30ರಿಂದ 40% ಅಷ್ಟೇ ಜನಕ್ಕೆ ಅವರು ಕಳ್ಕೊಂಡಿರೋ ಆರ್ನಮೆಂಟ್ಸ್ ಅವ್ರಿಗೆ ಸಿಗೋದು. ಇನ್ನು ಆಲ್ಮೋಸ್ಟ್ ಒಂದು 70 to 80 ಮೆಂಬರ್ಸ್ಗೆ ಆ ಥರ ಸಿಗಲ್ಲ. ಏಕೆಂದರೆ ಈಗ ಯಾರು ಕಳ್ತನ ಮಾಡಿರ್ತಾರೆ ಅವರು ತುಂಬ ದಿನ ಅವ್ರ ಹತ್ರ ಇಟ್ಕೊಂಡಿರಲ್ಲ. ಈ ಒಂದು ಗೋಲ್ಡ್ ಸ್ಮಿತ್ತು ಅಲ್ಲಿ ಇಲ್ಲಿ ಗಿರ್ವಿ ಅಂಗಡಿ ಅಲ್ಲೆಲ್ಲ ಇರ್ತಾರಲ್ಲ, ಅವ್ರಿಗೂ ಅವ್ರಿಗೂ ಕಮಿಟ್ಮೆಂಟ್ಗಳಿರುತ್ತೆ. ಅಲ್ಲಿ ಹೋಗಿ ಅವರು ತೂಗಾಕೋದು ಅಥವಾ ಚಿನ್ನ ಕರಗಿಸೋದು ಆ ಥರ ಒಂದು ಕಳ್ಮಾಲಲ್ಲಿ ಕೊಟ್ಕೊಂಡಿರ್ತಾರೆ ಅವ್ರವ್ರವ್ರ ಕಮಿಟ್ಮೆಂಟಲ್ಲಿ. ಸೊ ಈ ಥರ ಒಂದು ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲಿ CCB ಅವ್ರಿಗೆ ಅಥವಾ ಪೊಲೀಸವ್ರಿಗೆ ಒಂದಷ್ಟು ಸಿಗಾಕ್ಕೊಳ್ಳುತ್ತೆ. ಅದರಲ್ಲಿ ಅವರು ಏನು ಚಿನ್ನ ಅದು ಕರಗಿಸಿರೋದು ಚಿನ್ನ ಅಂತ ಹೇಳ್ತಾರೆ, ಅದನ್ನು ಅವ್ರವ್ರಿಗೆ ಏನೇನು ಕೇಸ್ ಆಗಿದೆ, ಎಲ್ಲೆಲ್ಲಿ ಕೇಸ್ ಫೈಲ್ ಆಗಿದೆ, ಇದನ್ನು ನೋಡಿಕೊಂಡು ಅವರು ಡಿವೈಡ್ ಮಾಡಿ ಶೇರ್ ಮಾಡ್ತಾರೆ. ಎಕ್ಸಾಕ್ಟು ಅವ್ರ ಚಿನ್ನನೇ ಅಂತ ಸಿಗಲ್ಲ, 100ಕ್ಕೆ ಒಂದು 20ರಿಂದ 30% ಅವ್ರದ್ದೇ ಅನ್ನೋ ಥರ ಅದೃಷ್ಟ ಇದ್ದರೆ ಸಿಗುತ್ತೆ. ಸೊ ನನಗೂ ಕೂಡ ಹಾಗೆ ಆಗಿದ್ದು, ನನ್ನದೇ ಒಂದು ಸರ ನನಗೆ ಖಂಡಿತವಾಗ್ಲೂ ಸಿಗಲಿಲ್ಲ. ಅದೇ ಎಷ್ಟು ಗಟ್ಟಿ ಚಿನ್ನ ಅಂತ ನನಗೆ ಸಿಕ್ತು. ಬಟ್ ಎಕ್ಸಾಕ್ಟಾಗಿ ನಾನು ಏನು ಕಳ್ತನ ಆಗಿತ್ತು ನನಗೆ ಅಷ್ಟೂ ಸಿಕ್ಕಲಿಲ್ಲ. ಈಗ ಆಲ್ಮೋಸ್ಟ್ ತುಂಬ ಜನ ಅನ್ಕೋತಾ ಇರೋದು, ಇವ್ರು ಏನು ಕಳ್ಕೊಂಡಿದ್ರು ಆಲ್ಮೋಸ್ಟ್ ಓನರು ಕೊಟ್ಟಿದ್ದಾರೆ, ಪೊಲೀಸ್ ಕಡೆಯಿಂದನೂ ಕೊಟ್ಟಿದ್ದಾರೆ, ಇವ್ರು ಕಳ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಸಿಕ್ಕಿದೆ ಅನ್ನೋ ಥರ. ಬಟ್ ಅಲ್ಲಿ ಖಂಡಿತವಾಗ್ಲೂ ಆ ಥರ ಆಗಿಲ್ಲ. ಈವನ್ ಹೇಳಬೇಕು ಅಂದರೆ ನಂದೇನು ಆರ್ನಮೆಂಟ್ಸ್ ನಾನು ಕಳ್ಕೊಂಡಿದ್ದೆ ಅದಕ್ಕಿಂತ ಕಡಿಮೆನೇ ಸಿಕ್ಕಿರೋದು ನನಗೆ. ಆದರೂ ಕೂಡ ನನಗೆ ಖುಷಿ ಇದೆ, ಅಟ್ಲೀಸ್ಟ್ ಇಷ್ಟಾದರೂ ಸಿಕ್ಕಿದೆಯಲ್ಲ ಅಂತ ಹೇಳಿ.
ಒಂದು ಗಟ್ಟಿ ಚಿನ್ನನ ಕೊಟ್ಟರು ನಮಗೆ. ಅದಾದಮೇಲೆ ನೆಕ್ಸ್ಟು ಸ್ಟಾರ್ಟ್ ಆಯಿತು ಈ ಕೋರ್ಟು ಕೇಸು, ಲಾಯರು, ಅವರು ಲಾಯರು ಕಮಿಷನು, ಅವ್ರು ಕರೆದಾಗೆಲ್ಲ ಹೋಗಬೇಕು, ಅವ್ರು ಅಲ್ಲಿ ಸೈನ್ ಮಾಡಬೇಕು, ಇಲ್ಲಿ ಸೈನ್ ಮಾಡಬೇಕು, ಈ ಜಡ್ಜ್ ಮುಂದೆ ಹೇಳಬೇಕು, ಅದು ಇದು ಒಂದಷ್ಟು ಅದು ತುಂಬಾ ಬೇಜಾರು ಮಾಡಾಕ್ತು. ಅದು ಯಾವಾಗ ನಾವು ತೊಗೊಂಡ್ವಿ ಅದು ಆರ್ಡ್ರ್ ಕಾಪಿ, ತಕ್ಷಣ ನಾವು ಒಂದು ಇವರು CCBಗೆ ಹೋಗಿ ಕೊಟ್ಬಿಟ್ಟು ನಮ್ದು ಏನಿದೆ ಆರ್ನಮೆಂಟ್ಸ್ ಈಸ್ಕೋತೀವಿ. ಈಸ್ಕೊಂಡಾಗ ಅವರು ಫೋಟೋ ತೊಗೋತಾರೆ, ಸೊ ಕೊಡ್ತಾಯಿದ್ದೀವಿ ಅಂತ ಹೇಳಿ ಅದು ಲೀಗಲಾಗಿ ನಾವು ಗೌರ್ಮೆಂಟಿಂದ ತೊಗೊಂಡೋಗಿ ಕೊಟ್ಟು ನಾವು ಈಸ್ಕೊಳ್ಳೋದು. ಅಂದರೆ ಅದು ಒಂದೊಂದು ಸಲ ಹೇಳ್ಬೋದಲ್ವ, ಸಿಕ್ಕಿಲ್ಲ ಕೊಟ್ಟಿಲ್ಲ ಅಂತ ಹೇಳಿ. ಸೊ ಆ ಕಾರಣಕ್ಕೋಸ್ಕರ ಲೀಗಲಾಗಿರಲಿ ಅಂತ ಈ ಥರ ಪ್ರೊಸೀಜರ್ ಇರುತ್ತೆ. ನನಗೆ ಎಷ್ಟು ಸಿಕ್ಕಿದೆ ಅಂತ ಹೇಳಿ ನಾನು ಅದು ಎಕ್ಸಾಕ್ಟಾಗಿ ನಾನು ಎಲ್ಲೂ ಕೂಡ ಹೇಳೋ ಆಗಿಲ್ಲ. ಇದು ಗಾಯ್ಸ್ ನನಗೆ ಇನ್ಸಿಡೆಂಟ್ ಆಗಿರುವಂಥದ್ದು ಓವರಾಲು. ಅಂತೂ ಇಂತೂ 50-50 ಅನ್ನೋ ಥರ ಆಯಿತು ನನಗೆ. ಬಟ್ ಅಷ್ಟಾದರೂ ಸಿಕ್ಕಿದೆಯಲ್ಲ ನನಗೆ ತೃಪ್ತಿ. ಒಬ್ಬೊಬ್ರಿಗೆ ಈಗಲೂ ಕೂಡ ನಾವು ಒಂದು ಆರ್ನಮೆಂಟ್ಸ್ ಈಸ್ಕೊಳ್ಳೋಕೆ ಹೋಗಿದ್ವಲ್ಲ, ಒಂದು ಫಂಕ್ಷನ್ ಅಂತ ಮಾಡಿ ಇವ್ರ ಕಡೆಯಿಂದ DC ಯಾರಿದ್ದಾರೆ ಕಮಿಷ್ನರು ಅವ್ರ ಮುಖಾಂತರ ಕೊಡ್ತಾರೆ. ಸೊ ಇದೆಲ್ಲ ನ್ಯೂಸ್ ಚಾನಲಲ್ಲಿ ಕೂಡ ಬಂದಿತ್ತು. ಈವನ್ ನಾನು ಕೂಡ ಇಂಟರ್ವ್ಯೂ ಕೊಟ್ಟಿದ್ದೆ, ಈ ಥರ ಕಳ್ತನ ಆಗಿತ್ತು, ಹಿಂಗೆ ಹಿಂಗೆ CCB ಅವರು ನಮಗೆ ಹಿಡ್ಕೊಟ್ರು ಅಂತೇಳಿ. ಬಟ್ CCB ತಂಡದಲ್ಲಿ ಗೈಸ್ ನನಗೆ ಪೊಲೀಸವ್ರು ಅನ್ನೋದಕ್ಕಿಂತ CCB ತಂಡದಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಒಂಥರ ಅವರು ಯೂನಿಫಾರ್ಮು ಹಾಕ್ಕೊಂಡಿರೋಲ್ಲ, ಕ್ಯಾಶುವಲ್ ಆಗಿರೋದ್ರಿಂದ ಅವರು ಪೊಲೀಸ್ ಡಿಪಾರ್ಟ್ಮೆಂಟವರು ಅಂತಲೂ ಅನ್ಸಲ್ಲ, ಏನೋ ಒಂಥರ ಆತ್ಮೀಯವಾಗಿ ಮಾತಾಡಿಕೊಂಡು ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಅದು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನಮಗೆ. I mean ಈಗಲೂ ಕೂಡ ನನಗೆ ಅವರು ಟಚ್ಚಲ್ಲಿದ್ದಾರೆ. CCB ಅವರಾಗಿರ್ಬೋದು, ಪೊಲೀಸವ್ರು ಅಷ್ಟಿಲ್ಲ, CCB ಅವರು ಆಲ್ಮೋಸ್ಟ್ ನನ್ನ ಜೊತೆ ಆ ಟೈಮಲ್ಲಿ ಯಾರ್ಯಾರು ಕಾಂಟ್ಯಾಕ್ಟಲ್ಲಿದ್ದರು ಅವರೆಲ್ಲರೂ ಕೂಡ ಈಗಲೂ ಕೂಡ ಟಚ್ಚಲ್ಲಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು thanks ಹೇಳ್ತೀನಿ. ಅವತ್ತು ಮೀಡಿಯಾದಲ್ಲೂ ಕೂಡ ನಾನು ಇದೇ ಹೇಳಿದೆ, ಎಲ್ಲರಿಗೂ ಕೂಡ thanks ಅಂತ ಹೇಳಿ. ತುಂಬ ಚೆನ್ನಾಗಿ ಸಪೋರ್ಟ್ ಸಿಕ್ತು ನಮಗೆ. ಸೊ ಇಷ್ಟು ಗಾಯ್ಸ್ ನಮಗೆ ಆಗಿದ್ದು. ಬಟ್ ನಂದೇನಪ್ಪ ಅಂದರೆ ಅದೃಷ್ಟ ಅಂತಲೇ ಹೇಳ್ಬೋದು. ನಾವು ನಮಗಿಂತ ಹಿಂದೆ ಯಾರ್ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೆ ಇನ್ನೂ ಕೂಡ ಸಿಕ್ಕಿಲ್ಲ, ಅವ್ರು ಇನ್ನೂ ಕೂಡ ಅದು ಮುಂದುವರಿತಾನೆ ಹೋಗ್ತಾಯಿದೆ ಕೇಸು. ನಮಗೆ ಆಲ್ಮೋಸ್ಟ್ ಆಲ್ ಒಂದು 9 to 10 months ಒಳಗಡೆ, ಹತ್ತತ್ರ 1 ಇಯರು ಅಂತ ಅಂದ್ಕೊಳ್ಳಿ, ಹತ್ತತ್ರ 1 ಇಯರಲ್ಲಿ ನಮ್ಮದು ಇದೆಲ್ಲ ಕ್ಲಿಯರ್ ಆಯಿತು. ಆ ಥರ ಇನ್ಸಿಡೆಂಟ್ ಆದಾಗಲಿಂದ ನನಗೆ ನಿಜವಾಗ್ಲೂ ಹೇಳ್ತೀನಿ, ಮಾಂಗಲ್ಯ ಹಾಕ್ಕೊಳ್ಳೋಕ್ಕೆ ಭಯ ಆಗಿಬಿಟ್ಟಿದೆ ನನಗೆ. ಆ ಒಂದು ಇನ್ಸಿಡೆಂಟ್ ಸತ್ತು ಬದುಕಿರೋದು ನಾನು. ಯಾರೇ ಒಬ್ಬರು ಪಕ್ಕದಲ್ಲಿ ನನ್ನ ಗಾಡಿ ಹೋಗ್ತಿರುವಾಗ ಪಕ್ಕದಲ್ಲಿ ಮೂವ್ ಆದರೂ ಕೂಡ ಏನೋ ಬರ್ತಿದ್ದಾರೆ ಅವರು, ಏನೋ ಕೀಳಕ್ಕೆ ಈ ಥರ ಫೀಲಲ್ಲೇ ನನಗೆ ಈಗಲೂ ಕೂಡ ಅಷ್ಟೇ. ಮಧು ಒಂದೊಂದ್ಸಲ ನನಗೆ ಅದೇ ಬೈತಿರ್ತಾರೆ, ಅಷ್ಟೊಂದು ಹೆದರ್ಕೊಬಾರ್ದು ಅಂತ ಹೇಳಿ. ಬಟ್ ನಾನು ಹೆದರ್ಕೊಳ್ಳೋದನ್ನ ನೋಡಿ ಅವರು ಕೂಡ ಬೇಡ, ಜನ ಏನೇ ಮಾತಾಡಿದ್ರು ಪರವಾಗಿಲ್ಲ, ನೀನು ಮಾಂಗಲ್ಯನೇ ಹಾಕ್ಕೊಬೇಡ ಅಂತೇಳಿ. ಯಾಕೆಂದರೆ ಗೈಸ್ ಹೇಳ್ಬೋದು ಕರಿಮಣಿಗೆ ಜಾಯಿನ್ ಮಾಡ್ಕೊಂಡು ಹಾಕೊಬೋದಲ್ಲ ಅಂತ. ನನಗಾಗಿರೋ ಒಂದು ಇನ್ಸಿಡೆಂಟಲ್ಲಿ ನನಗೆ ಯಾವ ಥರ ತಲೆಗೆ ಥಾಟ್ ಬಂದಿದೆ ಅಂದರೆ, ಆ ಒಂದು ಮಾಂಗಲ್ಯ ಒಂದು 2 ಗ್ರಾಮ್ ಇರಲಿ ಫ್ರೆಂಡ್ಸ್, ಮಾಂಗಲ್ಯದೊಂದು ಅಕ್ಕಪಕ್ಕ ಕಾಸು ಅಂತೇಳಿ ಲಕ್ಷ್ಮೀ ಕಾವಲು ಅಂತ ಏನು ಹೇಳ್ತೀವಿ, ಅದು 1 ಗ್ರಾಮ್ ಇದ್ರೂ ಗೈಸ್ ಅದನ್ನು ಕೂಡ ಜನ ಬಿಡಲ್ಲ, ಅದನ್ನು ಬಿಡಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಇವತ್ತಿನ ಸ್ಥಿತಿ ಹೆಂಗಿದೆ ಅಂತ ನಿಮಗೆ ಗೊತ್ತು. ಏನು ನೋಡಿದ್ರೂ ಜನ ಬಿಡಲ್ಲ, ಅಷ್ಟು ಕುಲ್ಗೆಟ್ಟೋಗಿದೆ. ಅದಕ್ಕೆ ನನಗೇನು ಅನಿಸ್ಬಿಟ್ಟಿದೆ, ಆ 1 ಗ್ರಾಮ್ ಹಾಕ್ಕೊಂಡ್ರೂ ಕೂಡ ನನಗೆ ಆ ಥರ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ, ನನಗೆ ಅಷ್ಟು ಭಯ ಆಗಿಬಿಟ್ಟಿದೆ ಅಂಥೇಳಿ ನಾನು ಮಾಂಗಲ್ಯನೇ ಹಾಕೋತಾ ಇರಲಿಲ್ಲ. ತುಂಬ ಜನ ಕೇಳ್ತಾರೆ, ಯಾಕೆ ಹಾಕ್ಕೊಳ್ಳಲ್ಲ ಮಾಂಗಲ್ಯ, ಯಾಕೆ ಹಾಕ್ಕೊಳ್ಳಲ್ಲ, ಶೋಕಿನ ಹಂಗೆ ಹಿಂಗೆ ಅಂತ. ನೋಡಿ, ನನ್ನ ಶೋಕಿ ಈ ಥರ ಇದೆ. ನನಗೆ ಆ ಥರ ಆಗಿರೋದ್ರಿಂದ ನಾನು ಈ ಥರ ಶೋಕಿ ಕಲಿಬೇಕಾಯಿತು. ಮಧು ಹೇಳೋದಿಷ್ಟೇ, ಯಾರು ಜನ ಏನು ಅಂದ್ಕೊಂಡ್ರು ಪರವಾಗಿಲ್ಲ, ನೀ ತಲೆ ಕೆಡಿಸ್ಕೋಬೇಡ, ನಾನು ಹೇಳ್ತಿದ್ದೀನಿ, ನೀನು ಹಾಕ್ಕೊಳ್ದೇ ಇದ್ರೂ ಚಿಂತೆ ಇಲ್ಲ, ಸೇಫಾಗಿ ಆರಾಮಾಗಿ ಹೋಗಿ ಆರಾಮಾಗಿ ಬಾ ಅಷ್ಟೇ ಅಂತ ಹೇಳಿ. ಸೊ ಫೈನಲಾಗಿ ನಾನು ಹೇಳೋದೇನಂತಂದರೆ, ದಯವಿಟ್ಟು ತುಂಬಾ ಹುಷಾರಾಗಿರಿ. ಎಕ್ಸ್ಪೆಷಲಿ ಈಗ ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಾರೆ ಹೆಣ್ಮಕ್ಳು, ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಹೆಣ್ಮಕ್ಳಿದ್ದೀರಾ ಅವರಿಗೆ ಹೇಳಿ ನನ್ನ ಕಡೆಯಿಂದ ಒಂದು ಸಜೆಷನ್ನು, ದಯವಿಟ್ಟು ಯಾರು ಈ ಥರ ಮಾಂಗಲ್ಯ ಎರಡೆಳೆ ಒಂದೆಳೆ ಯಾವುದಾದ್ರೂ ಆಗಿರಲಿ ಈ ಥರ ಇದ್ದರೆ ದಯವಿಟ್ಟು ಹಾಕ್ಕೊಂಡು ಹೋಗ್ಬೇಡಿ. ಅದರಲ್ಲೂ ಎಕ್ಸ್ಪೆಷಲಿ ಈವ್ನಿಂಗ್ ಒಂದು 5:30 6 o'clock ಮೇಲೆ ಒಬ್ಬರೇ ಬರೋದು ಆ ಥರ ಆದರೆ ಆದಷ್ಟು ಸರ್ವಿಸ್ ರೋಡಲ್ಲಿ ಹೋಗೋದನ್ನ ಅವಾಯ್ಡ್ ಮಾಡಿ. ಜೊತೆಗೆ ನೀವು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ತೀರಾ, ನಿಮ್ಮ ರಿಲೇಟಿವ್ಸ್ ಇದ್ದಾರಾ ಜೊತೇಲಿ ಹಾಕ್ಕೊಳ್ಳಿ, ಬಟ್ ತುಂಬ ಎಚ್ಚರಿಕೆಯಿಂದ ಇರಿ. ನೀವು ಅನ್ಕೋಬೋದು ಹಾಕೊಂಡಾಗ ಒಳಗಡೆ ಸೇಫ್ಟಿ ಪಿನ್ನ ಹಾಕೋತೀವಿ ಅಂತ, ಯಾವುದು ಕೂಡ ನಡೆಯಲ್ಲ ಗೈಸ್. ಅವ್ರ ಆ ಎಳೆಯೋ ಫೋರ್ಸ್ಗೆ ಆ ಸೇಫ್ಟಿ ಪಿನ್ನ ಚುಚ್ಚಿ ನಮಗೆ ತೊಂದರೆ ಆಗೋದು ಹೊರತು ಅದರಿಂದ ಒಳಗಡೆ ಕಳ್ಕೊಂಬಿಡುತ್ತೆ, ಇದು ಏನೂ ಆಗಲ್ಲ. ಸೊ ಹಾಕೊಂಡಾಗ ಒಂದು ಸಜೆಷನು, ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತೀನಿ. ಆದಷ್ಟು ಆಫೀಸ್ಗೆ ಹೋಗುವಂಥ ಹೆಣ್ಮಕ್ಳು ಯಾರಿದ್ದಾರೆ ಆದಷ್ಟು ಅವಾಯ್ಡ್ ಮಾಡಿ. ಈ ಕರಿಮಣಿ ಥರ ಅಥವಾ ಆರ್ಟಿಫಿಷಿಯಲ್ ಗೋಲ್ಡ್ ಥರ ಇರೋದನ್ನ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಕರಿಮಣಿ ಹಾಕ್ಕೊಂಡ್ರೆ ಬೆಟರು. ಸೊ ಇದು ಗೈಸ್ ನನ್ನ ಒಂದು ಇನ್ಸಿಡೆಂಟು, ನನಗಾಗಿದ್ದಂಥ ಇನ್ಸಿಡೆಂಟು. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಸೊ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸಿದೆ ಅಂತೇಳಿ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಆ್ಯಸ್ ಯೂಶ್ವಲ್ ಗೈಸ್ ನಗ್ತಾ ಇರಿ, ನಗಿಸ್ತಾ ಇರಿ, ಹೀಗೆ ಖುಷಿ ಖುಷಿಯಾಗಿ ಬಿಂದಾಸಾಗಿರಿ ಅಂತ ಹೇಳ್ತಾ ಲವ್ you all, bye.